Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ತಾಳಿಕೋಟಿ ಪಟ್ಟಣದಲ್ಲಿಯ ನ್ಯಾಯಾಲಯಕ್ಕೆ ಬರುಹೋಗುವ ಹಾಗೂ ನ್ಯಾಯವಾದಿಗಳ ಭೇಟಿಗೆ ಆಗಮಿಸಿ ತಮ್ಮ ಕೇಸ್ಗಳನ್ನು ಇತ್ಯರ್ಥಪಡಿಸಿಕೊಳ್ಳಲು ಆಗಮಿಸುತ್ತಿರುವ ಕಕ್ಷಿದಾರರಿಗೆ ಮೂಲಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಬಳಸಿಕೊಳ್ಳಲು ಅಸ್ಕಿ ಫೌಂಡೇಶನ್ ಅಧ್ಯಕ್ಷ ಸಿಬಿ ಅಸ್ಕಿಯವರು 25,000 ರೂಪಾಯಿ ದೇಣಿಗೆಯನ್ನು ಶನಿವಾರದಂದು ನ್ಯಾಯವಾದಿಗಳಿಗೆ ನೀಡಿದರು. ಈ ಸಮಯದಲ್ಲಿ ಮಾತನಾಡಿದ ಅಸ್ಕಿ ಫೌಂಡೇಶನ್ ಅಧ್ಯಕ್ಷ ಸಿಬಿ ಅಸ್ಕಿಯವರು, ತಾಳಿಕೋಟಿ ನೂತನ ತಾಲೂಕಾ ಕೇಂದ್ರವಾಗಿರುವುದರಿಂದ ಮತ್ತು ತಾಳಿಕೋಟಿಯಲ್ಲಿ ನ್ಯಾಯಾಲಯ ಸ್ಥಾಪನೆಗೆ ಲೋಕಾಯುಕ್ತ ನ್ಯಾಯಮೂರ್ತಿಗಳಾದ ಬಿಎಸ್ ಪಾಟೀಲ್ ಪಡೇಕನೂರ್ ಮತ್ತು ಕಾನೂನು ಸಚಿವರಾದ ಎಚ್ಕೆ ಪಾಟೀಲ್ ಮತ್ತು ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಅವರು ನ್ಯಾಯಾಲಯದ ಸ್ಥಾಪನೆಗೆ ಮುತುವರ್ಜಿ ವಹಿಸಿದ್ದರ ಪರಿಣಾಮ ನ್ಯಾಯಾಲಯವು ಸ್ಥಾಪನೆಯಾಗಿ ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದೆ ಎಂದು ಹೇಳಿದರು.
ಅಸ್ತಿತ್ವಕ್ಕೆ ಬಂದಿದ್ದು, ಅದರಂತೆ ನಮ್ಮ ಈ ಭಾಗದ ಎಲ್ಲ ತಾಳಿಕೋಟೆ ವಕೀಲರು ಕೂಡಿಕೊಂಡು ಸನ್ಮಾನ್ಯ ಗೌರವಾನ್ವಿತ ಲೋಕಾಯುಕ್ತ ನ್ಯಾಯಮೂರ್ತಿಗಳಾದ ಬಿ.ಎಸ್. ಪಾಟೀಲ್ ಪಡೇಕನೂರು ಸಾಹೇಬರು ವಿಶೇಷ ಮುತುವರ್ಜಿ ವಹಿಸಿ ನಮ್ಮ ತಾಳಿಕೋಟೆಗೆ 3 ದಿನ ಸಂಚಾರಿ ನ್ಯಾಯಾಲಯ ಮಾಡಿಕೊಟ್ಟಿದ್ದಾರೆ. ಮೊಟ್ಟ ಮೊದಲು ತುಂಬ ಅಭಿನಂದನೆ ಸಲ್ಲಿಸಕ್ಕೆ ಇಚ್ಛೆಪಡ್ತೀನಿ ನಮ್ಮ ವಕೀಲರ ಪರವಾಗಿ. ಯಾಕಂತಂದ್ರೆ ಇದನ್ನು ಮಾನ್ಯ ಕಾನೂನು ಸಚಿವರ ಸನ್ಮಾನ್ಯ ಎಚ್.ಕೆ. ಪಾಟೀಲ್ ಸಾಹೇಬರು ಅವರು ಮುದ್ದೇಬಿಹಾಳಕ್ಕೆ ಬಂದಾಗ ಸಾಕಷ್ಟು ನಮ್ಮ ತಾಳಿಕೋಟೆ ವಕೀಲರು ಮನವಿ ಮಾಡಿಕೊಂಡಿದ್ದರು. ಅವರ ಮನವಿಯ ಒಂದು ಇಚ್ಛಾನುಸಾರವಾಗಿ ಕೋರ್ಟ್ ಮಂಜೂರು ಮಾಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಇದನ್ನು ಈ ವಾರದಲ್ಲಿ 3 ದಿನ ಇದ್ದಂಥ ಕೋರ್ಟನ್ನು ಸಂಪೂರ್ಣ 6 ದಿನವನ್ನು ಮಾಡಿ ಇಲ್ಲಿ ಕಕ್ಷಿದಾರರಿಗೆ, ವಕೀಲರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಈ ಪತ್ರಿಕಾ ಪ್ರಕಟಣೆ ಮೂಲಕ ನಾನು ಮಾನ್ಯ ಈ ಭಾಗದ ಶಾಸಕರಾದ ಅಪ್ಪಾಜಿ ನಾಡಗೌಡರಲ್ಲಿ ವಿನಂತಿ ಮಾಡಿಕೊಂಡು, ಮಾನ್ಯ ಶಾಸಕರು ಎಚ್.ಕೆ. ಪಾಟೀಲ್ ಸಾಹೇಬರ ಮುಖಾಂತರ ಇದನ್ನು 6 ದಿನ ಕೋರ್ಟ್ ಮಂಜೂರಿ ಮಾಡಬೇಕಂತ ಈ ವೇದಿಕೆ ಮೂಲಕ ನಾನು ಮನವಿ ಮಾಡಿಕೊಂಡು, ಇದರ ಒಂದು ಪ್ರಯುಕ್ತವಾಗಿ ನಮ್ಮ ಜೋಲಿ ವಕೀಲರೆಲ್ಲ, ಕಾರ್ತಿಕ್ ಅವರು ಎಲ್ಲ ವಕೀಲರು ಕೂಡಿ 2-3 ಸಲ ಫೋನ್ನಾಗಿಂದ ಬಂದು ಅಣ್ಣವ್ರು ಭೇಟಿ ಆಗ್ತೀನಿ. ಎಲ್ಲರೂ ಈಗಾಗಲೇ ನಮ್ಮ ಕಾರ್ತಿಕ್ ಡಾಕ್ಟರು, ನಮ್ಮ ತಳವಳ್ಳಿಯವರು ಸಾಕಷ್ಟು ದಾನಿಗಳು ಸಹಾಯ ಸಹಕಾರ ಮಾಡಿದ್ದಾರೆ. ನಾನು ಮಾಧ್ಯಮದ ಮುಖಾಂತರ ನೋಡಿದೆ. ನಮಗೂ ಅನ್ನಿಸ್ತು, ನಮ್ಮ ಭಾಗದಲ್ಲಿ ತಾಳಿಕೋಟೆ ಎಲ್ಲ ಕಕ್ಷಿಗಾರರಿಗೆ ಹೋಗಲಿಕ್ಕೆ ಜಾಗದ ವ್ಯವಸ್ಥೆ, ಮೂಲಭೂತ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಶೌಚಾಲಯ ಮತ್ತು ವಕೀಲರು ಕುಂದ್ರಲಿಕ್ಕೆ ಭಾಳ ತೊಂದರೆ ಅದ. ಆದರೂ ಸಹಿತ ನಮ್ಮೆಲ್ಲ ವಕೀಲರು ದೊಡ್ಡ ಮನಸ್ಸಿನಿಂದ ತಾವು ಸಹಾಯ ಸಹಕಾರ ಮಾಡಿ ಇದೇನು ಮಾಡಿರಲ್ಲ. ನಾನು ವಕೀಲರಿಗೆ ಧನ್ಯವಾದ ಹೇಳ್ಬೇಕಂತ ಈ ಸಂದರ್ಭದಲ್ಲಿ ನಾನು ಇಚ್ಛೆ ಪಡ್ತೀನಿ. ಯಾಕಂತಂದ್ರೆ ಈ ನೀವೆಲ್ಲ ವಕೀಲರು ಸಹಾಯ ಸಹಕಾರ ಪ್ರಯತ್ನ ಹಗಲಾತ್ರಿ ಮಾಡಿದಲ್ಲಿ ಮಾತ್ರ ಇವತ್ತು ಕೋರ್ಟ್ ಈ ವಕೀಲರಿಗೆ ಅನುಕೂಲಕ್ಕಿಂತಲೂ ಕಕ್ಷಿದಾರರಿಗೆ ಭಾಳ ಒಂದು ಅನುಕೂಲ ಆಗುವಂಥ ತಾವು ಒಂದು ಮಾಡಿದ ಕಾರ್ಯ ನಾನು ಪ್ರಶಂಸೆ ಮಾಡ್ತೀನಿ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ಪಾರ್ಟಿ 59 ನ್ಯಾಯಾಂಗ ಇಲಾಖೆಯಡಿ ಸಾಕಷ್ಟು ಒಂದು ಅನುದಾನ ಲಭ್ಯತೆ ಇದ್ದು, ನಮ್ಮ ಶಾಸಕರು ಮನಸ್ಸು ಅದೊಂದು ಅವರು ತಾವು ವಕೀಲರ ಸಂಘಕ್ಕೆ ಸ್ಥಳೀಯ ಪುರಸಭೆ ವ್ಯಾಪ್ತಿಯಲ್ಲಿ ಒಂದು CI site ಅಥವಾ ಸರ್ಕಾರಿ ಜಾಗೆಯನ್ನು ಮಂಜೂರಿ ಮಾಡಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಅದರಂತೆ ಮುಂದಿನ ದಿನಗಳಲ್ಲಿ ಒಂದು ಭವ್ಯವಾದ ತಾಲೂಕಾ ನ್ಯಾಯಾಲಯ ಮತ್ತು ಅದರ ಜೊತೆಯಾಗಿ ಲಾ ಚೇಂಬರ್ನು ಕೂಡ ಮಾಡೋಕೆ ಅನುಕೂಲ ಆಗ್ತದೆ, ನಮ್ಮೆಲ್ಲ ವಕೀಲರಿಗೆ, ಕಕ್ಷಿದಾರರಿಗೆ ಅನುಕೂಲ ಆಗ್ತದೆ ಅಂತೇಳಿ ನಾವು ವೈಯಕ್ತಿಕವಾಗಿ ನಮ್ಮ ಅಸ್ಕಿ ಫೌಂಡೇಶನ್ ವತಿಯಿಂದ ಈ ಮೂಲಭೂತ ಸೌಲಭ್ಯ ಸಲುವಾಗಿ 25,000 ರೂಪಾಯಿಗಳನ್ನು ನಾನು ಧನ ಸಹಾಯ ಮಾಡೋಕ್ಕೆ ನಾನು ಇವತ್ತು ಇಚ್ಛೆಪಟ್ಟು, ಆದ್ರೆ ನಾವು ಕೊಟ್ಟದ್ದೇನು ದೊಡ್ಡದಲ್ಲ, ಎಕ್ದಮ್ ಸ್ವಲ್ಪ ಅಮೌಂಟ್. ಬಟ್ ಮುಂದಿನ ದಿನಗಳಲ್ಲಿ ತಾವು ಮುಂದೆ ಏನೇ ಕೆಲಸ ಕೈಗೊಂಡು ಸದಾ ತಮ್ಮ ವಕೀಲರು ನಾವು ಇರ್ತೀವಿ, ನಮ್ಮ ಫೌಂಡೇಶನ್ ಸದಾ ನಿಮ್ಮ ಬೆನ್ನೆಲುಬು ಇರ್ತದಂಥ ಸಂದರ್ಭದಲ್ಲಿ ಹೇಳಿ, ನನಗೆ ಇಲ್ಲಿ ಕರೆಸಿ ಗೌರವಿಸಿ ಮಾತು ಮತ್ತೊಮ್ಮೆ ಎಲ್ಲರಿಗೂ ಮುಗಿಸಿ ನನ್ನ ವಕೀಲ ತಮ್ಮ ಪತ್ರಿಕಾ ಮಾಧ್ಯಮದವರಿಗೂ ಸಹಿತ.
ನ್ಯಾಯವಾದಿ ಪ್ರಭಾಕರ್ ಗುಡುಗುಂಟಿಯವರು ಮಾತನಾಡಿ, ನ್ಯಾಯಾಲಯದ ಮುಂಭಾಗ ಮೂಲಸೌಕರ್ಯಗಳ ವ್ಯವಸ್ಥೆಗಾಗಿ ಸಮಾಜ ಸೇವಕ ಅಸ್ಕಿ ಫೌಂಡೇಶನ್ ಅಧ್ಯಕ್ಷ ಸಿಬಿ ಅಸ್ಕಿ ಅವರು ಸೇರಿದಂತೆ ಕೆಲವು ಜನರು ದೇಣಿಗೆಯನ್ನ ನೀಡಿದ್ದಾರೆ. ಅವರು ನೀಡಿದ ದೇಣಿಗೆಯನ್ನು ಕಕ್ಷಿದಾರರಿಗೆ ಮೂಲಸೌಕರ್ಯ ಒದಗಿಸುವ ನಿಟ್ಟಿನಲ್ಲಿ ಸದ್ಬಳಕೆ ಮಾಡಿಕೊಳ್ಳಲಾಗುತ್ತಿದೆ. ಸಿಬಿ ಅಸ್ಕಿಯವರಿಗೆ ನಮ್ಮ ನ್ಯಾಯವಾದಿಗಳ ಸಂಘದ ವತಿಯಿಂದ ನ್ಯಾಯಾಲಯದ ಮುಂಭಾಗ ಮೂಲಸೌಕರ್ಯ ಕಲ್ಪಿಸುವ ಸಲುವಾಗಿ ಭೇಟಿ ಮಾಡಿದಾಗ ಅವಶ್ಯವಾಗಿ ನಮ್ಮ ಅಸ್ಕಿ ಫೌಂಡೇಶನ್ ವತಿಯಿಂದ ನೆರವು ನೀಡುತ್ತೇನೆಂದು ಮುಂದೆ ಬಂದಿರುವುದು ಅವರ ಸಮಾಜಮುಖಿ ಕಾರ್ಯ ಎತ್ತಿ ತೋರಿಸುತ್ತಿದೆ. ಅಲ್ಲದೆ ನೂತನ ನ್ಯಾಯಾಲಯದ ಕಟ್ಟಡಕ್ಕೆ ಸರ್ಕಾರದಿಂದ ಅನುದಾನ ಒದಗಿಸಲು ಶಾಸಕ ಸಿಎಸ್ ನಾಡಗೌಡ ಅವರ ನೇತೃತ್ವದಲ್ಲಿ ಸರ್ಕಾರ ಮಟ್ಟದಲ್ಲಿ ಪ್ರಯತ್ನಿಸುವುದಾಗಿ ತಿಳಿಸಿ ನಮ್ಮ ಒಂದೇ ಮನವಿಗೆ ಸ್ಪಂದಿಸಿರುವುದು ಸಂತಸ ತಂದಿದೆ ಎಂದರು.
ಈಗಾಗಲೇ ಹಿಂದ್ಗಡೆ ಇರುವಂಥ ಪತ್ರಾಸ್ ಇರ್ಬೋದು, ಆಮೇಲೆ ಮುಂದ್ಗಡೆ ಪಕ್ಷಿಗಾರಿಕೆ ಕೊಡಲಿಕ್ಕೆ ಬೆಂಚ್ ವ್ಯವಸ್ಥೆ ಇರ್ಬೋದು, ಮೇಲ್ಗಡೆ ವಕೀಲರಿಗೆ ಪರಸ್ಪರ ಬಂದಂಥ ವಕೀಲರಿಗೆ ಮೂಲಭೂತ ಸೌಕರ್ಯ ಸಂಬಂಧಪಟ್ಟಂತೆ ಇರ್ಬೋದು, ಅದೆಲ್ಲ ಏನೈತಿ ಉಳಿದ ದಾನಿಗಳಿಂದ ಮಾಡ್ತಾ ಇದ್ದೀವಿ. ಆ ದಾನಿಗಳ ಸಹಕಾರದಿಂದಲೇ ಇಲ್ಲಿ ಕೋರ್ಟ್ ಪ್ರಾರಂಭ ಆಗೈತಿ. ನಮ್ಮ ರಾಜ್ಯದಲ್ಲಿ ಹೊಸ ತಾಲೂಕಿನಲ್ಲಿ ಎಲ್ಲಿ ಕೋರ್ಟ್ ಇನ್ನೂವರೆಗೆ ಪ್ರಾರಂಭ ಆಗಿಲ್ಲ. ಸುಮಾರು 2 ವರ್ಷಗಳಿಂದ ತಾಳಿಕೋಟೆಯಲ್ಲಿ ಮಾತ್ರ ಪ್ರಾರಂಭ ಆಗಿತ್ತು. ಆ ಪ್ರಾರಂಭ ಮಾಡ್ಬೇಕಾದ್ರೆ ಹೈಕೋರ್ಟ್ನವ್ರು ಹೇಳಿದರು, ಸರ್ಕಾರದಿಂದ ಮೂಲಭೂತ ಸೌಕರ್ಯಗಳನ್ನು ಪಡ್ಕೊಂಡ್ರೆ ನೀವು ಬೇಗ ಮಾಡ್ಕೋಬೋದು, ಇಲ್ಲಾಂದರೆ ಐತಿ ನೀವಾಗಿ ತಾಳಿಕೋಟೆದ ಜನರು ಮೂಲಭೂತ ಸೌಕರ್ಯ ಒದಗಿಸಿದ್ರೆ ನಾವು ಕೋರ್ಟ್ ಮಾಡ್ಲಿಕ್ಕೆ ತಯಾರಿದ್ದೀವಿ ಅಂತ ಹೇಳಿದ ಪ್ರಕಾರ ನಾವೆಲ್ಲ ತಾಳಿಕೋಟೆ ಜನರು ಸಾಕಷ್ಟು ಧನ ಸಹಾಯ ನೀಡಿದರು. ಆ ಮೂಲಭೂತ ಸೌಕರ್ಯ ಇವತ್ತು ಕಣ್ಣಿಗೆ ಕಾಣ್ತಾ ಇದೆ. ಸಿಬಿಎಸ್ಪಿ ಸಾಹೇಬ್ರ ಏನೈತಿ ನಮ್ಮ ಸಂಘಕ್ಕೆ ತನ್ನ ಮನದಿಂದ ಸಹಾಯ ಮಾಡಿದ್ದಾರೆ, ಮುಂದೆ ಮಾಡ್ತಾರೆ ಅಂತ ನಾವು ಅನ್ಕೊಂಡು ಒಂದೆರಡು ಮಾತನಾಡೋಣ. ಸಿಬಿಎಸ್ಪಿ ಸಾಹೇಬ್.
ಈ ಸಮಯದಲ್ಲಿ ನ್ಯಾಯವಾದಿಗಳ ಸಂಘದ ಸದಸ್ಯರುಗಳಾದ ನ್ಯಾಯವಾದಿಗಳಾದ ಆನಂದ್ ಮದರ್ಕಲ್, ಎಂಎಚ್ ಜೂಲಿ, ಪ್ರಭಾಕರ್ ಗುಡುಗುಂಟಿ, ಕಾರ್ತಿಕ್ ಕಟ್ಟಿಮನಿ, ZK Chittargi, YY Dodmani, NS Madari, UP Natikar, Kashinath Kattimani, RS Biradar, HT Pujari, Santosh Tallolli ಹಾಗೂ ಬಸು ಕಟ್ಟಿಮನಿ, ಗೋಪಾಲ್ ಕಟ್ಟಿಮನಿ, ಆಸಿಫ್ ಕೆಂಬಾವಿ ಮೊದಲಾದವರು ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.